ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಸಪ್ತಮದ ಗುರು ಒಳ್ಳೆಯ ವರ್ಷ, ಅಭಿವೃದ್ಧಿ, ಉನ್ನತ ಸ್ಥಾನಮಾನ, ಸಂಚಾರ, ಸ್ವಲ್ಪ ಆಲಸ್ಯವೂ ಆಗ್ತದೆ, ಆಯಾಸವೂ ಆಗ್ತದೆ. ಚತುರ್ಥದಲ್ಲಿ ಶನಿ ಇರುವುದರಿಂದ ಸ್ವಲ್ಪ ಆಯಾಸವೂ ಆಗ್ತದೆ. ಆದರೂ ಕೇಂದ್ರ ಸ್ಥಾನದಲ್ಲಿ ಸ್ವಕ್ಷೇತ್ರದಲ್ಲಿ ಇರುವುದರಿಂದ ಅವನು ಯೋಗಕಾರಕನೇ ಶನಿ ಈ ವರ್ಷವೆಲ್ಲ. ಆದರೂ ಕೂಡ ಶನಿ ಸುಖಕ್ಕಿಂತ ನಮ್ಮನ್ನು ಪರೀಕ್ಷೆಗೆ ದೂಡುವುದೇ ಹೆಚ್ಚು. ಹಾಗಾಗಿ ವೃಶ್ಚಿಕ ರಾಶಿಯವರು ಒಳ್ಳೆಯ ಗುರುಬಲವನ್ನು, ಗುರುದೇವರ ಪೂಜೆಯನ್ನು ಈಶ್ವರ ಕ್ಷೇತ್ರಗಳಲ್ಲಿ ಅಥವಾ ಈಶ್ವರ ದೇವರಿಗೆ ಅಭಿಷೇಕ ಸೇವೆಯನ್ನು ಮಾಡ್ತಕ್ಕಂಥದ್ದು, ನಮಃಶಿವಾಯ ಮಹಾಮಂತ್ರವನ್ನು 1008, ಒಂದು ವಾರಕ್ಕೆ 1008 ಜಪ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಒಂದು ತಿಂಗಳಿಗೆ 4000 ಚಿಲ್ಲರೆ ಜಪವನ್ನು ಮಾಡಬೇಕು. ನಮಃಶಿವಾಯ ಅಂತಕ್ಕಂಥ ಮಹಾಮಂತ್ರವನ್ನು. ಈ ಈಶ್ವರ ದೇವರ ಅನುಗ್ರಹ ಆಗ್ತದೆ. ದತ್ತಾತ್ರೇಯ ದೇವರ ಗಾಣಗಾಪುರ ದತ್ತಾತ್ರೇಯನ ದರ್ಶನವನ್ನು, ದತ್ತಾತ್ರೇಯ ದೇವರ ಕಥೆಯನ್ನು ಓದ್ತಕ್ಕಂಥದ್ದು, ಅಭಿಷೇಕವನ್ನು ಮಾಡ್ತಕ್ಕಂಥದ್ದು ಕೂಡ ವೃಶ್ಚಿಕ ರಾಶಿಗೆ ಅವಶ್ಯಕತೆ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.